ಹಾಯ್ ದೇವ್ರ, ಎಲ್ಲರೂ ಹೇಗಿದ್ದಾರೆ? ನಾನಿತ್ತು ಸೂಪರ್ ಏನು ಇನ್ನೂ ಸೂಪರ್ ಏನು ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಏನು ವ್ಲಾಗ್ ಮಾಡ್ತಿದ್ದೀನಿ ಅಂತ ಇದ್ದರೆ, ಲಾಸ್ಟ್ ಟೈಮ್ ನಾನು ಒಂದು ಸಮ್ಮರ್ ಕ್ಯಾಂಪಿಗೆ ಜಾಯಿನ್ ಆಗಿದ್ದೆ. ಅದನ್ನು ಈ ವರ್ಷ ಕೂಡ ಏರ್ಪಡಿಸ್ತಾ ಇದ್ದಾರೆ. ಈ ಬೇಸಿಗೆ ಶಿಬಿರ ಭಾರತ ಸೇವಾದಳ ಸಮಿತಿಯಿಂದ ನಡೆಸಲಾಗುತ್ತಿದೆ. ಈ ಬೇಸಿಗೆ ಶಿಬಿರ ಬರೀ 10 ದಿನ ಕಾಲ ಇರುತ್ತೆ. ಏಪ್ರಿಲ್ 15ರಿಂದ ಏಪ್ರಿಲ್ 25ರವರೆಗೆ ಈ ಬೇಸಿಗೆ ಶಿಬಿರ ನಡೆಸಲಾಗುತ್ತಿದೆ. ಅರ್ಜಿ ತಗೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರೆ ನೀವು ಬೇಗ ಹೋಗಿ ಅರ್ಜಿ ತಗೊಳ್ಳಿ. ನೀವೇನಾದ್ರು ಜಾಯಿನ್ ಆಗಬೇಕಂದ್ರೆ ಗುರುತಿನ ಚೀಟಿ ಹಾಗೂ 4 ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ತಗೋಬೇಕು. ಹಾಗೆ ವೈಟ್ ಶರ್ಟ್ ಮತ್ತು ನೀಲಿ ಟ್ರ್ಯಾಕ್ ಪ್ಯಾಂಟ್ ಕಂಪಲ್ಸರಿ ಯೂನಿಫಾರ್ಮ್. ಈ ಸಮ್ಮರ್ ಕ್ಯಾಂಪಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ ಟೀಚರಿಂದ ಟ್ರೈನ್ ಮಾಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಹಾಕಿರೋ ಫೋನ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಈ ಬೇಸಿಗೆ ಶಿಬಿರ ಬರೀ 5ನೇ ತರಗತಿ ಮೇಲ್ಪಟ್ಟಿರೋರಿಗೆ ಮಾತ್ರ ಅಂತ ಮಾಹಿತಿ ಇದೆ. ಬೇಸಿಗೆ ಶಿಬಿರದ ವಿಶೇಷತೆ ಏನು ಅಂತ ಅಂದರೆ, yoga, ಧ್ಯಾನ, ಪ್ರಾಣಾಯಾಮ ಹಾಗೂ ವಿದ್ಯಾರ್ಥಿ ನಾಯಕತ್ವ, ಸೇವಾ ಮನೋಭಾವನೆ, ಸಂಸ್ಕೃತಿ ಕಲಿಕೆ, ಈಜು, karate, ಜೀವನ ಮೌಲ್ಯಗಳು, ಗೀತೆ, ದೇಶಭಕ್ತಿ ಗೀತೆ, ಜಾನಪದ ಗೀತೆ, ಆರೋಗ್ಯ ಕಾನೂನು ಬಗ್ಗೆ ಮಾಹಿತಿ, ಬಾಲ ಅಪರಾಧ ಬಗ್ಗೆ ಮಾಹಿತಿ, ಇಷ್ಟು ಈ ಶಿಬಿರದಲ್ಲಿ ತಿಳಿಸಿಕೊಡ್ತಾರೆ. ಶಿಬಿರದ ವಿಶೇಷಗಳ ಬಗ್ಗೆ ನಾವು ಈಗ ತಿಳ್ಕೊಂಡ್ವಿ. ಇವಾಗ ಶಿಬಿರದ ವಿಷಯಗಳ ಬಗ್ಗೆ ನಾವು ಈಗ ತಿಳಿಯೋಣ. ವಿನೋದ ಆಟಗಳು, ವಿವಿಧ ಸ್ಪರ್ಧೆಗಳು, ಭಾಷಣ ಕಲಿಕೆ, ಚರ್ಚಾಕೂಟ, ಚಿಂತನೆ, ಚಿತ್ರಕಲೆ, ಮುಖವಾಡ ತಯಾರಿಕೆ, ಸಂತೆ ವ್ಯಾಪಾರ, ಬೆಂಕಿ ಇಲ್ಲದ ಅಡುಗೆ ಹಾಗೂ ಒಂದು ವಿಶೇಷ ಪ್ರವಾಸವನ್ನು ಕೂಡ ಈ ಶಿಬಿರದಲ್ಲಿ ನಡೆಸುತ್ತಾರೆ. ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ 10 ದಿನಂದು 10 ವಿಡಿಯೋ ಹಾಕಿದ್ದೀನಿ. ನಾನು ಏನೇನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅನ್ನೋದನ್ನ ನೀವು ನೋಡಬಹುದು. ಆ ಲಿಂಕ್ನ ನಾನಿಲ್ಲಿ ಹಾಕಿರ್ತೀನಿ, ನೋಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.